ಹಲೋ, ಹೇಗಿದ್ದೀರಪ್ಪ ಎಲ್ಲ? ನಾನು ಇಲ್ಲಿ ದೊಡ್ಡಪತ್ರೆಯಲ್ಲಿ ನೋಡಿಪ್ಪ, ಇಷ್ಟು ದೊಡ್ಡದಾಗ್ಬಿಟ್ಟಿದೆ ನೋಡಿ. ಪಾಟ್ ತುಂಬ ಚಿಕ್ಕದಪ್ಪ ಇದು. ನೋಡಿ ಪಾಟ್ ಎಷ್ಟಿದೆ ಅಂತ. ಪಾಟ್ ತುಂಬ ಚಿಕ್ಕದು, ಇದು ದೊಡ್ಡದಾಗ್ಬಿಟ್ಟಿದೆ. ಅದಕ್ಕೆ ಕಟ್ ಮಾಡ್ತಾ ಇದ್ದೀನಿ. ಕಟ್ ಮಾಡಿ ಇದರಲ್ಲಿ ನಿಮ್ಗೊಂದು ರೆಸಿಪಿ ಹಾಕ್ತೀನಪ್ಪ. ನೋಡಿಪ್ಪ, ಈ ಥರ ಕಟ್ ಮಾಡ್ಕೊಂಬಿಡಿ. ಆಮೇಲೆ ಈ ಎಲೆ ಎಲ್ಲ ಬಿಡಿಸ್ಕೋಬೇಕಪ್ಪ ಈ ಥರ. ಆಮೇಲೆ ಒಂದೇ ಒಂದು ಕಡ್ಡಿ ಪಾಟೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿಬಿಟ್ಟಪ್ಪ, ಒಂದು ಕಡ್ಡಿ ನೆಟ್ಟರೆ ಸಾಕು ನೀವು. ನೋಡಿ ಈ ಥರ, ಓಕೆನಾ? ನೋಡಿಪ್ಪ, ದೊಡ್ಡ ಪತ್ರೆಯಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ದೊಡ್ಡ ಬಾಣಲಿನಲ್ಲಿ ನೀರು ಹಾಕಿ ಚೆನ್ನಾಗಿ ಒಂಚೂರು ಉಪ್ಪು ಹಾಕ್ಬಿಟ್ಟು ಒಂದು ಸ್ಪೂನು ಈ ಥರ ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಈ ಟಾಪ್ ಕೆಳಗಡೆ ಇದನ್ನೇ ಇಟ್ಬಿಟ್ರೆ ನೋಡಿ, ಈ ಥರ ಬೌಲಲ್ಲಿ ಚೆನ್ನಾಗಿ ನೀರು ಬಿಟ್ಬಿಟ್ರೆ ಕ್ಲೀನ್ ಆಗಿಬಿಡುತ್ತೆ. ತುಂಬ ನೆನೆಸ್ಬಾರ್ದಪ್ಪ ಇದನ್ನು, ಓಕೆನಾ? ಮತ್ತು ಇದರಲ್ಲಿ ಒಂದು ಚಟ್ನಿ ಕೊಡ್ತೀನಿ, ದೊಡ್ಡಪತ್ರೆ ಎಲೆ ಚಟ್ನಿ ತುಂಬ ಚೆನ್ನಾಗಿರುತ್ತೆ ಅಪ್ಪ ಇದಂತೂ. ಮತ್ತು ಇದಕ್ಕೇನು ತೊಗೊಂಡಿದ್ದೀನಿ ಗೊತ್ತಪ್ಪ? ನೋಡಿ, ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕಡಲೆಬೇಳೆ, ನೋಡಿ ಸ್ವಲ್ಪ ಉದ್ದಿನಬೇಳೆ, ಎಲ್ಲ ಒಂದೊಂದು ಸ್ಪೂನ್ ಅಷ್ಟೇ. ನೋಡಿ, ಅಷ್ಟು ಸೊಪ್ಪಿಗೆ ಇಷ್ಟಿಷ್ಟೇ ತೊಗೊಂಡಿರೋದು ನಾನು. ಮತ್ತು ಹುಣಸೆಹಣ್ಣು, ಬೆಲ್ಲ ಮತ್ತು ಕರಿಬೇವಿನ ಸೊಪ್ಪು, ಓಕೆನಪ್ಪ? ನೋಡಿ, ಇಷ್ಟು ತೊಗೊಂಡಿದ್ದೀನಿ. ಮತ್ತು ಕೊಬ್ಬರಿ ಸ್ವಲ್ಪ ಸ್ವಲ್ಪ ಸಿಪ್ಪೆ ತೊಗೊಂಡಿದ್ದೀನಪ್ಪ, ಜಾಸ್ತಿ ಇಲ್ಲ, ಒಂಚೂರು ಚೂರು ಸಿಪ್ಪೆ ತೆಗೆದಿದ್ದೀನಿ. ಅದು ರಫ್ ರಫ್ ಇರುತ್ತಲ್ಲ ಅಂಥ ಸಿಪ್ಪೆ ಮಾತ್ರ ತೆಗೆದಿದ್ದೀನಿ, ಸ್ಲೈಸ್ ಮಾಡಿಟ್ಟಿದ್ದೀನಿ. ಮತ್ತು ಸ್ವಲ್ಪ ಉಪ್ಪು ಮತ್ತು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿಪ್ಪ, ಓಕೆನಾ? ರುಚಿಗಷ್ಟೇ ಒಂಚೂರು ಬೆಲ್ಲ ಹಾಕಬೇಕಪ್ಪ, ಜಾಸ್ತಿ ಅಲ್ಲ, ಚೂರು ಬೆಲ್ಲ ಅಷ್ಟೇ. ನೋಡಿ ಈ ಥರ, ಓಕೆನಾ? ನೋಡಿಪ್ಪ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಜಾಸ್ತಿ ಬೇಡ, ಸುಮ್ಮನೆ ಸ್ವಲ್ಪ ಹಾಕ್ಕೊಳ್ಳಿ. ಮತ್ತು ಇದಕ್ಕೆ ಒಣಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಳ್ಳಿ, ಪರವಾಗಿಲ್ಲ ಆಗತ್ತೆ. ಉದ್ದಿನಬೇಳೆ, ಕಡಲೆಬೇಳೆ ಇಷ್ಟು ಹಾಕ್ಕೊಂಡು ಸ್ವಲ್ಪ ಆರಿಸಿಪ್ಪ. ಇದನ್ನು ಸ್ವಲ್ಪ ಆರಿಸಿ.
ನೋಡಿಪ್ಪ, ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣಸಿನ್ಕಾಯಿ ಆಗಿದೆ. ಕರಿಬೇವಿನ ಸೊಪ್ಪು ಹಾಕೋತೀನಿ ಅದಕ್ಕೇ. ಮತ್ತೆಪ್ಪ ನೋಡಿ ಕೊಬ್ಬರಿನ ಹಾಕ್ಕೊಂಡು ಸ್ವಲ್ಪ ಬಾಣಲಿನಲ್ಲಿ ಬಿಸಿಯಾಗಲಿ, ಚೆನ್ನಾಗಿರುತ್ತೆ ಇದು. ಈ ಚಟ್ನಿ ಗೊತ್ತಪ್ಪ, ಪೂರಾ ಹೆಲ್ದಿ, ಪೂರಾ ಹೆಲ್ತ್ ಬೆನಿಫಿಟ್ ಇರೋ ಅಂಥ ಸೊಪ್ಪಿದು. ನಿಮ್ಗೆ ಆಯುರ್ವೇದಿಕ ಡಾಕ್ಟ್ರುಗಳು ಹೇಳಿದ್ದಾರೆ ಯೂಟ್ಯೂಬಲ್ಲಿ ನೋಡಿ. ಹಂಗಾಗಿ ಈ ಚಟ್ನಿ ನೀವು 15 ದಿವಸ ಹಿಡಿಯಪ್ಪ, ಕೆಡೋದಿಲ್ಲ ಇದು. ಮತ್ತು ನೀವು ಬಿಸಿ ಬಿಸಿ ಅನ್ನ ಎಲ್ಲ ಮಾಡಿಕೊಂಡು ಆರಾಮಾಗಿ ತುಪ್ಪ ಹಾಕ್ಕೊಂಡು ಬಿಸಿ ಅನ್ನಕ್ಕೆ ಈ ಚಟ್ನಿ ಕಲ್ಸ್ಕೊಂಡು ತಿನ್ಬೋದಪ್ಪ. ಆ ಥರ ಇರುತ್ತೆ ಈ ಚಟ್ನಿ, ಟೇಸ್ಟಿಯಾಗಿರುತ್ತೆ. ಇದು ಸ್ವಲ್ಪ ಆಗಲಿಪ್ಪ. ನೋಡಿಪ್ಪ, ಈ ಅರ್ಧಂಬರ್ಧ ಆಗಬೇಕು ಕಡಲೆಬೇಳೆ ಉದ್ದಿನಬೇಳೆ. ಆ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಲೇಬೇಕಂತ ಇಲ್ಲ, ಇದು ಘಮ ಚೆನ್ನಾಗಿರುತ್ತೆ ಅಂತ ಹಾಕಿದ್ದೀನಿ ನಾನು. ಉದ್ದಿನಬೇಳೆ ಘಮ, ಕಡಲೆಬೇಳೆ ಘಮ ಚೆನ್ನಾಗಿರುತ್ತೆ ಅಂತ. ನೋಡಿ, ಒಂಚೂರು ಕಪ್ಪಾಗಬಾರ್ದಪ್ಪ. ಅರ್ಧಂಬರ್ಧ ಆಗಿರುತ್ತಲ್ಲ, ಆವಾಗ ಮೆಣಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ ಅರ್ಧಂಬರ್ಧ ಆದಾಗ ನೀವು ಕರಿಬೇವು ಮತ್ತು ಕೊಬ್ಬರಿ ಹಾಕ್ಕೊಂಬಿಡಿ. ನೋಡಿ, ಮೆಣಸಿನ್ಕಾಯಿ ಕೂಡ ಸೀಬಾರ್ದು. ನೋಡಿ ಯಾವ ಥರ ಇದೆ ಅಂತ ನೋಡಿ, ಸೀಬಾರ್ದು, ಏನು ಕಪ್ಪಾಗಬಾರ್ದು. ಕಪ್ಪಾಗ್ಬಿಟ್ರೆ ಟೇಸ್ಟ್ ಚೇಂಜ್ ಆಗಿಬಿಡುತ್ತೆಪ್ಪ. ಈಗ ಮಿಕ್ಸಿಗೆ ಹಾಕ್ಕೋಬೇಕಪ್ಪ, ಇದಕ್ಕೆ ಹಾಕ್ತೀನಿ. ಈಗ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಸ್ವಲ್ಪ ಅದು ಒತ್ತು ಬಿಡುತ್ತೆ. ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕೊಂಬಿಡಿ, ಸೊಪ್ಪು ಬಾಣಲಿಗೆ ಒತ್ತೋದಿಲ್ಲ, ಇಲ್ಲಾಂದರೆ ತಳ ಇದು ಸೊಪ್ಪಿಂದು ಇದು ಸೀದ್ಬಿಡುತ್ತೆ. ಅದು ಈ ಥರ ಹಾಕೊಂಬಿಡಿ. ನೋಡಿ, ಇಷ್ಟು ಸೊಪ್ಪಿದೆಯಲ್ಲ, ಎಷ್ಟು ಕಡಿಮೆ ಆಗುತ್ತೆ ಗೊತ್ತಪ್ಪ ಇದು. ಈ ಸೊಪ್ಪೊಳಗೆ ಬರೀ ನೀರೇ ಇರೋದು, ಬರೀ ನೀರು. ನೋಡಿ, ಚಟ ಚಟ ಅಂತ ಇದೆ ನೋಡಿ, ಹಾಕಿದ್ರೆ ಬರೀ ನೀರು. ಇದನ್ನಂತೂ ತುಂಬಾ ಮೆಡಿಸಿನ್ ಸೊಪ್ಪು ಅಂತಾನೆ ಹೇಳ್ತಾರಪ್ಪ. ಇದು ಹಾಕ್ಬೇಕಪ್ಪ ಈ ಥರ. ನೀವು ಜಾಸ್ತಿ ಆಗೋ ತನಕನೂ, ನೀರೆಲ್ಲ ಇದಾಗೋ ತನಕ ಇದು ಆಡಿಸ್ಬೇಕು. ಚೂರು ಎಣ್ಣೆ ಹಾಕ್ಕೊಳ್ಳಿಪ್ಪ ಇದಕ್ಕೆ. ಇದು ಒಂಚೂರು ಸಾಸಿವೆ ಒಗ್ಗರಣೆಗಪ್ಪ ಅಷ್ಟೇ. ಚೂರು ಎಣ್ಣೆ ಹಾಕ್ಕೊಳ್ಳಿ, ಚೂರು ಸಾಸಿವೆ. ಇದಕ್ಕೇನು ಚಟ್ನಿ ಥರ ಅಲ್ವಪ್ಪ, ಜೀರಿಗೆ ಏನು ಬೇಡ. ಬೇಕಂದರೆ ಒಂದೆರಡು ಒಗ್ಗರಣೆಗೆ ಹಾಕ್ಕೊಳ್ಳಿ, ನಿಮಗೆ ಜೀರಿಗೆ ಇಷ್ಟ ಇದ್ದರೆ ಒಗ್ಗರಣೆಗೆ ಒಂಚೂರು ಹಾಕ್ಕೊಳ್ಳಿಪ್ಪ. ಇದು ನೋಡಿಪ್ಪ, ಸೊಪ್ಪು ನೋಡಿಪ್ಪ ಎಷ್ಟಾಯ್ತಂತ ಇದು ನೋಡಿ, ಎಷ್ಟು ಸೊಪ್ಪು ತುಂಬಿದೆ ಅಲ್ವಾ. ನೋಡಿ, ಈ ಕಡೆ ಆಡಿಸ್ತಾ ಇದ್ದೀನಿ ನಾನು, ನೋಡಿ ಎಷ್ಟಾಗಿದೆ ಅಂತ ನೋಡಿ. ಆ ಎಲೆ ನೀರಿರುತ್ತಲ್ಲಪ್ಪ, ನೀವು ಸೋರಾಕ್ಬಿಡ್ಬೇಕು, ಒಂದು 20 ನಿಮಿಷ ಬಿಟ್ಬಿಡ್ಬೇಕು, ಒಂಚೂರು ನೀರಿರಬಾರ್ದು, ಸೋರಾಕ್ಬಿಡ್ಬೇಕು. ಆಮೇಲೆ ಆ ಎಲೆ ನೀರಿರುತ್ತಲ್ಲ ಎಲೆನಲ್ಲಿ, ದೊಡ್ಡಪತ್ರೆ ಎಲೆನಲ್ಲಿ, ಅದರಲ್ಲೇ ಇದಾಗ್ಬಿಡುತ್ತೆ. ತಳಕ್ಕೆ ಒಂಚೂರು ಎಣ್ಣೆ ಮಾತ್ರ ಹಾಕಿ ನೋಡಿ ಈ ಥರ ಆಡಿಸ್ತಾ ಇರಿ. ನೋಡಿ, ಇನ್ನೂ ಕಡಿಮೆ ಆಗುತ್ತಿದು, ಓಕೆನಾ. ನೋಡಿಪ್ಪ, ಇದಕ್ಕೆ ಬೆಲ್ಲ ಹಾಕ್ತೀನಪ್ಪ. ನೋಡಿ ಇಲ್ಲಿ ಇದಕ್ಕೆ ನೋಡಪ್ಪ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಬೆಲ್ಲ ನೋಡಿ, ಇಷ್ಟೇ ಬೆಲ್ಲ ಮತ್ತು ಬೆಳ್ಳುಳ್ಳಿ, ಇಷ್ಟು ಬೆಳ್ಳುಳ್ಳಿ ಬೇಕಪ್ಪ. ಸ್ವಲ್ಪ ಉಪ್ಪು, ಸರಿನಪ್ಪ? ಜಾಸ್ತಿ ಹಾಕೋಬೇಡಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಇದನ್ನು ಮಿಕ್ಸಿ ಮಾಡಬೇಕು. ನೋಡಿಪ್ಪ, ಇಷ್ಟಾಗಬೇಕು ಕೊಬ್ಬರಿ. ಒಣ ಮೆಣಸಿನ್ಕಾಯಿ ಇರುತ್ತಲ್ವ, ಅದರ ಸೀಡ್ಸ್ ಎಲ್ಲ ಇರುತ್ತಲ್ಲ, ಅದಕ್ಕೆ ನಾನು ಒಣ ಮೆಣಸಿನ್ಕಾಯಿನ ಮುರಿದ್ಬಿಟ್ಟು ಹಾಕಿದ್ದೀನಪ್ಪ, ಸೀಡ್ಸನ್ನು ಕೆಂಪಗಾಗಲಿ ಅಂತ. ಇಲ್ಲಾಂದರೆ ಸೀಡ್ಸ್ ಆಗಲ್ಲ ಒಣ ಮೆಣಸಿನ್ಕಾಯ್ದು. ನೋಡಿ, ಈ ಥರ ಆಗಬೇಕು. ಇವಾಗ ಈ ಸೊಪ್ಪಿದೆಯಲ್ಲಪ್ಪ, ಇದನ್ನು ಹಾಕೋಬೇಕು. ಇದಕ್ಕೆ ತೋರಿಸ್ತೀನಿ. ಒಂಚೂರು ಒಗ್ಗರಣೆ ಹಾಕ್ತಾಯಿದ್ದೀನಿ, ಒಗ್ಗರಣೆ ಮಾಡಿಬಿಡ್ತೀನಿ. ಇದು ಸುಮ್ಮನೆ ಒಗ್ಗರಣೆಗಪ್ಪ ಇದು, ಇದಕ್ಕೇನು ಒಗ್ಗರಣೆ ಕೊಡಬೇಕಂತ ಇಲ್ಲ, ಆದ್ರೂ ಚೆನ್ನಾಗಿರುತ್ತೆ ಒಂಚೂರು ಸಾಸಿವೆ ಸಿಡಿಸಿ ಹಾಕಿದ್ರಲ್ವಾ. ನೋಡಿ, ನೀವು ಪಾಟಲ್ಲಿ ಅಪ್ಪ ಒಂದು ದೊಡ್ಡ ಪತ್ರೆ ಎಲೆ, ಬರೀ ದೊಡ್ಡ ಪತ್ರೆ ಗಿಡ ಹಾಕ್ಕೊಂಡ್ರೆ ನೀವು ಚಟ್ನಿ ಯಾವಾಗ ಬೇಕು ಆವಾಗ ನಿಮಗೆ ಫ್ರಿಡ್ಜಲ್ಲಿರುತ್ತೆ. ಆಮೇಲೆ ರೀಪಾಟ್ ಮಾಡುವಾಗ ಮಾತ್ರ ಎಲ್ಲ ಎಲೆ ಕಿತ್ಕೊಂಡು ಏನು ವೇಸ್ಟ್ ಆಗಲ್ಲ. ರೀಪಾಟ್ ಮಾಡುವಾಗ ಎಲ್ಲ ಎಲೆನೂ ಯೂಸ್ ಆಗುತ್ತೆ ನಿಮಗೆ. ಮತ್ತು ಡೈಲಿನೂ ನಿಮಗೆ ಗ್ರೀನ್ ಜ್ಯೂಸ್ಗೆ ಮತ್ತು ಸ್ವಲ್ಪ ಕೋಲ್ಡ್ ಇದ್ದರೆ ಅದಕ್ಕೂ ಯೂಸ್ ಆಗುತ್ತಲ್ಲಪ್ಪ, ಹಾಗೆ. ಮತ್ತು ಅದನ್ನು ಹನಿ ಒಳಗಡೆ ಎಲ್ಲಾದರೂ ಜ್ಯೂಸ್ ಕೊಡ್ಬೋದು ಮಕ್ಕಳಿಗೆ, ಯಾವಾಗಲೂ ಯೂಸ್ ಆಗುತ್ತೆ ಅಪ್ಪ ದೊಡ್ಡ ಪತ್ರೆ ಎಲೆ. ನೋಡಿಪ್ಪ, ಈಗ ಕೊಬ್ಬರಿ ಆಗಿದೆಯಲ್ಲ, ಈಗ ನೀವು ಸೊಪ್ಪು ಹಾಕ್ಕೋಬೇಕು. ಸೊಪ್ಪು ಹಾಕ್ಕೊಂಡು ಆಡಿಸ್ಬೇಕು. ನೋಡಿಪ್ಪ, ಸೊಪ್ಪು ಹಾಕ್ಕೊಂಡಲ್ಲ ನೋಡಿ, ಚಟ್ನಿ ಈ ಥರ ಆಗುತ್ತೆ. ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ, ಗಟ್ಟಿಗೆ ಇರಲಿ ಚಟ್ನಿ. ನೋಡಿ, ಈ ಥರ ಆಗುತ್ತೆ. ನಿಮಗೆ ಬೌಲ್ಗೆ ಹಾಕ್ಬಿಟ್ಟು ನೋಡಿಸ್ತೀನಿ. ನೋಡಿ, ಈ ಥರ ಆಗುತ್ತೆ. ಈಗ ಇದಕ್ಕೆ ಏನು ಹಾಕಿದ್ದೀನಿ ಗೊತ್ತಪ್ಪ, ಒಂಚೂರು ಸಾಸಿವೆ, ಕರಿಬೇವು, ಒಂದೆರಡು ನಮ್ಗಿಡುತ್ತೆ ಮೆಣಸಿನ್ಕಾಯಿ, ಒಂಚೂರು ಅರಿಶಿನ ಹಾಕಿದ್ದೀನಿ ಇದಕ್ಕೆ ಹಾಕಲಿಕ್ಕೆ ಚಟ್ನಿಗೆ. ಓಕೆನಾ? ಇದನ್ನೇನು ಬಿಸಿ ಮಾಡೋದು ಬೇಡಪ್ಪ, ಇದಕ್ಕೆ ಹಾಕ್ಕೊಳ್ಳೋದಷ್ಟೇ. ಓಕೆ ನೋಡಿಪ್ಪ, ಚಟ್ನಿ ಇಷ್ಟಾಯಿತು ನೋಡಿ ಚಟ್ನಿ. ಅದು ಸೊಪ್ಪು ನೋಡಿದ್ರೆ ಎಷ್ಟು ಕಡಿಮೆ ಆಯಿತು ನೋಡಿ. ಕೊಬ್ಬರಿ ಜಾಸ್ತಿ ಹಾಕ್ಕೊಳ್ಳಿಪ್ಪ, ಅದು ಸೊಪ್ಪುದು ಒಂದು ಸ್ವಲ್ಪ ಇದಿರುತ್ತಲ್ಲ, ಸ್ಮೆಲ್ ಒಂಚೂರು ಬೇರೆಯೇ ಇರುತ್ತಲ್ವ. ಮಕ್ಕಳಿಗೆಲ್ಲ ನೀವು ಚಪಾತಿಗೆ, ರೊಟ್ಟಿಗೆ ಎಲ್ಲ ಹಾಕ್ಕೊಡೋಕ್ಕೆ ಚೆನ್ನಾಗಿರುತ್ತಿದು. ನೋಡಿಪ್ಪ, ಚಟ್ನಿ ಎಲ್ಲ ಬೌಲ್ಗೆ ಹಾಕಿದ್ದೀನಿ, ಬೌಲ್ಗೆಲ್ಲ ಪ್ಲೇಟ್ಗೆ ಹಾಕ್ಬಿಟ್ಟಿದ್ದೀನಿ. ಇದು ಮೆಣಸಿನ್ಕಾಯಿ ನಮ್ಮ ಗಿಡದ್ದು, ಇದು ಒಗ್ಗರಣೆ. ಓಕೆನಪ್ಪ?
ನೋಡಿ, ಈ ಥರ ಬರುತ್ತೆ. ನಿಮಗೆ ಬರೀ ದೊಡ್ಡಪತ್ರೆ ಎಲೆನಲ್ಲೇ ಇಷ್ಟು ಚಟ್ನಿ ಮಾಡ್ಕೋಬೋದು. ಮತ್ತೆ ಅಪ್ಪ ಗಣಕೆ ಸೊಪ್ಪಿಂದು ಬಜ್ಜಿ, ಒಂದಲ್ಗ ಸೊಪ್ಪಿನ ಬಜ್ಜಿ, ಪಾಟ್ಗಳಲ್ಲಿ ಇಷ್ಟು ಥರ ಸಿಗುತ್ತೆ ನೋಡಪ್ಪ ನಿಮಗೆ. ನೋಡಿ, ದೊಡ್ಡಪತ್ರೆ ಎಲೆ ಚಟ್ನಿ ಇದು ಚೆನ್ನಾಗಿರುತ್ತೆ, ಯಾವಾಗಲೂ ಮಾಡ್ಕೊಳ್ಳಿಯಪ್ಪ. Okay, see you.